Bigg Boss ನೋಡ್ತೀರಾ?
ಹ್ಞೂ.
ಬಿಗ್ ಬಾಸ್ ಯಾಕೆ ಇಷ್ಟ ನಿಮಗೆ?
ಗಿಲ್ಲಿ ಇಷ್ಟ ಅದಕ್ಕೆ.
ನಮಗೆ ಗಿಲ್ಲಿ ಇಷ್ಟ, ಅದಕ್ಕೆ ನೋಡ್ತೀವಿ ಬಿಗ್ ಬಾಸ್.
ಗಿಲ್ಲಿ ಯಾಕೆ ಇಷ್ಟ ಆಗ್ತಾರೆ ನಿಮಗೆ?
ಗಿಲ್ಲಿ ಯಾಕೆ ಇಷ್ಟ ಅಂದರೆ ಅವನ ಆಟನೂ ಚೆನ್ನಾಗಿ ಆಡ್ತಾನೆ, ಕಾಮಿಡಿನೂ ಚೆನ್ನಾಗಿ ಮಾಡ್ತಾನೆ.
ಕಾಮಿಡಿ ಕೂಡ ಚೆನ್ನಾಗಿ ಮಾಡ್ತಾನೆ, ಎಂಟರ್ಟೈನ್ ಮಾಡ್ತಾನೆ ಎಲ್ಲಾರ್ನೂ.
ಆಮೇಲೆ ಅವ್ನು ರಿಯಲ್ಲಾಗಿ ಹೇಗಿದ್ದಾನೆ ಲೈಫಲ್ಲಿ ಅದೇ ಥರ ಬಿಗ್ ಬಾಸಲ್ಲಿದ್ದಾನೆ, ಅದಕ್ಕೋಸ್ಕರ ಅವ್ನು ಲೈಕ್ ಮಾಡ್ತೀವಿ.
ಹಾಗೆ ಇದ್ದಾನೆ, ಬೇರೆಯವ್ರ ಥರ.
ಇವಾಗ ಇನ್ನು 4 ಡೇಸ್ ಅಷ್ಟೇ ಉಳ್ದಿರೋದು. ಸೊ ಇವಾಗ ಬಿಗ್ ಬಾಸ್ ಒಳಗಡೆ ಯಾರ್ಯಾರು ವಿನ್ ಆಗ್ಬೋದು, ಯಾರು ರನ್ನರ್ ಅಪ್ ಆಗ್ಬೋದು ನಿಮ್ಮ ಪ್ರಕಾರ?
ನಮ್ಮ ಪ್ರಕಾರ ಗಿಲ್ಲಿ ವಿನ್ ಆಗ್ಬೋದು, ರನ್ನರಪ್ಪು ಅಶ್ವಿನಿ ಆಗ್ಬೋದು, ಧನು ಆಗ್ಬೋದು, ಧನುಷು ಮತ್ತು ರಕ್ಷಿತಾ ಆಗ್ಬೋದು.
ಧನು.
ಇವಾಗ ನಿನ್ನೆ ಮೊನ್ನೆ ಎಪಿಸೋಡ್ನಲ್ಲಿ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಮತ್ತು ಧ್ರುವಂತ್ ಅವರಿಗೆ ಅಪ್ರಿಷಿಯೇಷನ್ ಮಾಡ್ತಾರೆ, ಉತ್ತಮನೂ ಅವರಿಗೆ ಹೋಗಿರುತ್ತೆ. ಸೊ ಹಾಗೆ ಕಿಚ್ಚನ ಚಪ್ಪಾಳೆನೂ ಸಹ ಕೊಡ್ತಾರೆ. ಮನೆಯೊಳಗಡೆ ಅಷ್ಟೆಲ್ಲ ಎದ್ದು ಬಿದ್ದು ಗುದ್ದಾಡಿ ಆಟ ಆಡಿರೋರು ಈ ವಾರ ಅವರ ಆಟನ ಚೆನ್ನಾಗಿ ಆಟ ಆಡಿದ್ರಂತ ಹೇಳಿ ಹೇಳ್ತಾರೆ. ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ?
ಅಶ್ವಿನಿ ಕೊಟ್ಟಿದ್ದು ಓಕೆ, ಬಟ್ ಧ್ರುವಂತ್ ಕೊಟ್ಟಿದ್ದು ಅದು ಯಾರಿಗೂ ಓಕೆ ಇಲ್ಲ. ಫಸ್ಟ್ ಆಫ್ ಆಲ್ ಗಿಲ್ಲಿ ಕೊಡಬೇಕಿತ್ತು ಅದನ್ನ, ಸೀಸನ್ ಚಪ್ಪಾಳೆ.
ಸೀಸನ್ ಚಪ್ಪಾಳೆ ಅಂತ.
ಸೊ ವೇಸ್ಟ್ ಅನಿಸುತ್ತೆ ಅವನಿಗೆ ಕೊಟ್ಟಿದ್ದು. ಗಿಲ್ಲಿ ಕೊಡಬೇಕಿತ್ತು ಆ ಚಪ್ಪಾಳೆನ.
ಇವಾಗ ನಿಮ್ಮ ಪ್ರಕಾರ ಏನು ಹೇಳ್ತೀರಾ, ಅಶ್ವಿನಿ ಮತ್ತು ಧ್ರುವಂತ್ ಅವರಿಗೆ ಕೊಟ್ಟಿರೋದು ಸರಿನಾ?
ಅಶ್ವಿನಿಗೆ ಕೊಟ್ಟಿದ್ದು ಓಕೆ, ಧ್ರುವಂತಕ್ಕೆ ಕೊಟ್ಟಿದ್ದು ನಾವು ಒಪ್ಪಲ್ಲ. ಯಾಕಂದರೆ ಎಂಟರ್ಟೈನ್ ಮಾಡ್ತಿರೋದು ಫ್ರಮ್ the day ಫಸ್ಟಿಂದನೂ entertain ಮಾಡ್ತಿರೋದು ಗಿಲ್ಲಿ, ಗಿಲ್ಲಿಗೆ ಕೊಡಬೇಕಿತ್ತು. ಇವಾಗ ಅಫಿಷಿಯಲ್ ಪೇಜಲ್ಲಿ ಚೇಂಜ್ ಮಾಡಿದ್ದಾರೆ ವಾರದ ಚಪ್ಪಾಳೆ ಅಂತ, ಅದು ಗಿಲ್ಲಿಗೆ ಕೊಡಬೇಕಿತ್ತು ಅಂತ ನನ್ನ ಅನಿಸಿಕೆ.
ಮತ್ತು ಇವಾಗ ಆಟ ಅಂತ ಬಂದಾಗ ಗಿಲ್ಲಿ ಅವರು ಹೋದ ಸಾರಿ ಟಾಪ್ 6 ಒಳಗಡೆ ಧ್ರುವಂತ್ ಅವ್ರ ವಿರುದ್ಧ ಆಟ ಆಡಬೇಕಿರುತ್ತೆ, ಅವಾಗ ಸೋತಿರ್ತಾರೆ ಅವರು. ಸೊ ಆದರೂ ಆ ಬಿಗ್ ಬಾಸ್ ಮನೆ ಒಳಗಡೆ ಉಳ್ಕೊಂಡಿದ್ದಾರೆ. ಇವಾಗ ಅವರು ಟಾಪ್ ಅಂದರೆ 1ಗೆ ಹೋಗೋಕೆ ಚಾನ್ಸಸ್ ಇದೆನಾ ಅಂತ ನಿಮಗೆ?
ಚಾನ್ಸ್ ಇದೆ, ಯಾಕಂದರೆ ಅವನಿಗೆ ಫ್ಯಾನ್ಸ್ ತುಂಬ ಇದ್ದಾರೆ, ಅವ್ನು ಎಂಟರ್ಟೈನ್ ಮಾಡಿಕೊಂಡೇ ಬಂದಿದ್ದಾನೆ, ಅವನೇ ವಿನ್ ಆಗಬೇಕು.
ಅವ್ನು ವಿನ್ ಆಗಲಿಲ್ಲ ಅಂದರೆ ಆ್ಯಕ್ಚುಲಿ ಬಿಗ್ ಬಾಸೇ ರಿಯಲ್ ಅನಿಸಲ್ಲ, ಯಾಕಂದರೆ ಅಷ್ಟು ಫ್ಯಾನ್ ಫಾಲೋ ಪೇಜ್ ಇದೆ. ಸೊ ಅದಕ್ಕೋಸ್ಕರ ಗಿಲ್ಲಿನೇ ವಿನ್ ಆಗಬೇಕು. ರಕ್ಷಿತನೂ ವಿನ್ ಆಗೋ ಚಾನ್ಸಸ್ ಇದೆ, ಬಟ್ ರನ್ನರ್ ಅಪ್ ಬಂದರೆ ಓಕೆ.
ಮೇಡಮ್, ನಿಮ್ಮ ಪ್ರಕಾರ ಇವಾಗ ಯಾರು ವಿನ್ ಆಗ್ಬೇಕು ನಿಮಗೆ?
ಗಿಲ್ಲಿನೇ ವಿನ್ ಆಗಬೇಕು.
ಗಿಲ್ಲಿ ಏನಕ್ಕೆ ವಿನ್ ಆಗಬೇಕು?
ಅದೇ ಅವನು ಆಲ್ರೌಂಡರ್ ಆಗಿದ್ದಾನೆ, ಟಾಸ್ಕು ಚೆನ್ನಾಗಿ ಆಡ್ತಾನೆ, ಕಾಮಿಡಿನೂ ಚೆನ್ನಾಗಿ ಮಾಡ್ತಾನೆ. ಸೊ ಮನೇಲೂ ಕೂಡ ಎಲ್ಲ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾನೆ. ಸೊ ಗಿಲ್ಲಿನೇ ವಿನ್ ಆಗಬೇಕು.
ಇಷ್ಟು ದಿನ ಎಲ್ಲರೂ ಹೇಳ್ತಿದ್ರು ಗಿಲ್ಲಿ ಪೇರ್ ಕಾವ್ಯ ಚೆನ್ನಾಗಿದೆ ಜೋಡಿ ಅಂತ ಹೇಳಿ, ಬಟ್ ಇವಾಗ ಯಾಕೆ ಯಾರು ಗಿಲ್ಲಿ ಮತ್ತೆ ಕಾವ್ಯ ಅಂತ ಹೇಳಿ ಹೆಸರು ತಗೋತಿಲ್ಲ? ನಿಮ್ಗೇನು ಅನ್ಸುತ್ತೆ ಇದ್ರ ಬಗ್ಗೆ?
ಅದು ಅವರು ಫ್ರೆಂಡ್ಸ್ ಆಗಿದ್ದರು, ಚೆನ್ನಾಗಿದ್ರು, ಹಾಗಂತ ಎಲ್ಲರೂ ಅವ್ರನ್ನ ಪೇರ್ ಅಂತ ರೇಗಿಸ್ತಿದ್ರು. ಬಟ್ ಅವ್ರು ಫ್ರೆಂಡ್ಸ್ ಆಗಿನೇ ಚೆನ್ನಾಗಿದ್ದಾರೆ, ಹಾಗೆ ಚೆನ್ನಾಗಿರ್ತಾರೆ ಅವರು.
ಮತ್ತೆ ಕಿಚ್ಚನ ಸುದೀಪ್ ಅವ್ರದ್ದು ಒಂದು ಕಿಚ್ಚನ ಪಂಚಾಯಿತಿ ಒಳಗಡೆ ಸುದೀಪ್ ಅವರು ಕೇಳ್ತಾರೆ, ಯಾರಿಗೆ ಏನೇನು ಇಷ್ಟ ಆಗಲ್ಲ ಅದನ್ನ ಅವ್ರಿಗೆ ಮುಖ ಕೊಡ್ದಂಗೆ ಹೇಳಿ ಅಂತ ಹೇಳಿ. ಹಾಗೇನೆ ಕಾವ್ಯ ಅವರು ಹೋದ ಈ ವಾರದಾಗ ಹೇಳಿರ್ತಾರೆ ಏನಂತ, ಗಿಲ್ಲಿ ಗಿಲ್ಲಿ ನಂಗೆ ಈ ಥರ ಕಾಡಿಸ್ಬೇಡ, ನಂಗೆ ಇಷ್ಟ ಆಗಲ್ಲ ಅಂತೇಳಿ. ಸೊ ಇದರಿಂದ ನಿಮಗೆ ಏನು ಅನ್ಸುತ್ತೆ, ಕಾವ್ಯ ಅವರು ಆಟಕ್ಕೋಸ್ಕರ ಗಿಲ್ಲಿ ಅವ್ರನ್ನ ಯೂಸ್ ಮಾಡ್ಕೊಂಡ್ರು ಅನ್ಸುತ್ತಾ?
ಇಲ್ಲ, ಆ ಥರ ಏನಿಲ್ಲ. ಅದು ಅವಳು ಪರ್ಸ್ನಲ್ ಒಪಿನಿಯನ್ ಏನಿತ್ತು ಅದನ್ನು ವ್ಯಕ್ತಪಡಿಸಿದಾಳೆ ಅಷ್ಟೇ. ಬಟ್ ಅವರಿಬ್ಬರು ಒಳ್ಳೆ ಫ್ರೆಂಡ್ಸ್.
ಇವಾಗ ಅಶ್ವಿನಿ ಮತ್ತೆ ಧ್ರುವಂತ್ ಅವ್ರ ಬಗ್ಗೆ ಮತ್ತೆ ಮಾತಾಡೋದಾದ್ರೆ ನಿಮಗೆ ಇಷ್ಟ ಆಯ್ತಾ ಧ್ರುವಂತ್ ಅವ್ರಿಗೆ ಕಿಚನ್ ಚಪ್ಪಾಳೆ ಕೊಟ್ಟಿರೋದು?
ಇಲ್ಲ, ನನಗೆ ಅಶ್ವಿನಿಗೆ ಕೊಟ್ಟಿದ್ದು ಓಕೆ ಆಯಿತು, ಧ್ರುವಂತಕ್ಕೆ ಕೊಟ್ಟಿದ್ದು ಇಷ್ಟ ಆಗಲಿಲ್ಲ. ಅವರಿಬ್ಬರು ಎಫರ್ಟ್ಸ್ ಹಾಕಿ ಆಡಿದ್ದಾರೆ ಹೌದು, ಬಟ್ ಎಲ್ಲೋ ಒಂದು ಕಡೆ ನನಗಿಷ್ಟ ಆಗಲಿಲ್ಲ ಅಷ್ಟೆ.
ಸ್ಟಾರ್ಟಿಂಗಿಂದ ಆಡಿಲ್ಲ ಅದು.
ಹಾಂ, ಈಗ ಈ ವಾರ ಅಂತ್ಯ ಅಂತ ಬಂದಾಗ ಈಗ ಸ್ವಲ್ಪ ಹೈಲೈಟ್ ಆಗ್ತಿದ್ದಾರೆ. ಮುಂಚೆಯಿಂದನೂ ಅದೇ ರೀತಿಯಲ್ಲಿ ಆಡ್ಕೊಂಡು ಬಂದಿದ್ರೆ ಅವ್ರಿಗೆ ಕೊಟ್ಟಿದ್ರೆ ಓಕೆ ಆಗಿತ್ತು. ಬಟ್ ಈಗ ಸಡನ್ನಾಗಿ ಈ ಥರ ಆಡಿದ್ರಿಂದ ಅವ್ನಿಗೆ ಕೊಟ್ಟಿರೋದು ಸರಿ ಇಲ್ಲ.
ಸೀಕ್ರೆಟ್ ರೂಮಿಂದ ಹೊರಗೆ ಬಂದಮೇಲೆ ಅವನು ಸೀಕ್ರೆಟ್ ರೂಮಿಂದ ಹೊರಗಡೆ ಬಂದಮೇಲೆ ಅವನು ಆ್ಯಕ್ಚುಲಿ ಚೆನ್ನಾಗಿ ಆಡ್ತಿರೋದು. ಅದಕ್ಕಿಂತ ಮುಂಚೆ ಎಲ್ಲೂ ಕಾಣಿಸ್ಕೊಂಡಿಲ್ಲ. ಜಸ್ಟ್ ಅದಕ್ಕೋಸ್ಕರ ಕಿಚ್ಚನ್ ಚಪ್ಪಾಳೆ ಕೊಟ್ಟಿದ್ದು ಸರಿ ಅಲ್ಲ. ಸೊ ಬೇರೆ ಎಷ್ಟೊಂದು ರಘು ಇದ್ದ, ರಕ್ಷಿತಾ ಇದ್ದರು, ಆಮೇಲೆ ಇವರು ಗಿಲ್ಲಿ ಇದ್ದ, ಕಾವ್ಯ ಕೊಟ್ಟಿದ್ರು ಓಕೆ ಇತ್ತು. ಸ್ಟಾರ್ಟಿಂಗಿಂದ ಆಡ್ಕೊಂಬಂದಿದ್ದಾರೆ, ಜಂಟಿಯಾಗೆಲ್ಲ ಚೆನ್ನಾಗಿ ಆಡಿದ್ದಾರೆ ಗಿಲ್ಲಿ ಕಾವ್ಯ. ಸೊ ಓಕೆ ಇತ್ತು ಅವರಿಗೆ.
ಹಾಗೆ ಇವಾಗ ಈ ಸೀಸನ್ ಡೇ 1 ಹಿಡಿದು ಇಲ್ಲಿ ತನಕ ನಿಮಗೆ ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಟ್ಟಿರೋದು ಅಥವಾ ನಿಮಗೆ ಫುಲ್ ಲೈಕ್ ಆಗಿರುವಂಥ ವ್ಯಕ್ತಿ ಯಾರಾಗಿರ್ಬೋದು?
ಗಿಲ್ಲಿನೇ.
ನಿಮಗೆ?
ಗಿಲ್ಲಿನೇ.
ಗಿಲ್ಲಿನೇ.
ಓಕೆ, thank you. ಈ ಸಲ ಗಿಲ್ಲಿನೇ ವಿನ್ ಆಗೋದಾಗತ್ತಾ?
ಆಗಲೇಬೇಕು, ಆಗಲಿಲ್ಲ ಅಂದರೆ ಜನ ಸರಿ ಬಿಗ್ ಬಾಸ್ ಒಪ್ಪಲ್ಲ.
ಆಗ್ಲಿಲ್ಲ ಅಂದ್ರೆ ಜನ ಈಗ್ಲೇನೆ ಕಿಚನ್ ಚಪ್ಪಾಳೆ ಕೊಟ್ಟಿದ್ಕೆನೆ ಜನ ಎಲ್ಲ ಬೈತಿದ್ದಾರೆ. ಅವ್ನು ವಿನ್ ಆಗಿಲ್ಲ ಅಂದ್ರೆ ರಿಯಾಲಿಟಿ ಶೋ ಅಲ್ಲ, ಅದು ಫೇಕ್ ಅಂತ ನಾವ್ ಅನ್ಕೊಂಡಿದೀವಿ.
ಹಾಂ, ಆಗತ್ತೆ. ಮಿಲಿಯನ್ ಕ್ರಾಸ್ ಆಗಿದೆ ಆಲ್ರೆಡಿ. ಸೊ 0.5ಗೂ ಬಂದಿದೆ ಅನ್ಕೊತೀವಿ. ಸೊ ಅವನೇ ವಿನ್ ಆಗ್ತಾನೆ.
ಬಿಗ್ ಬಾಸ್ ನೋಡ್ತೀರಾ ಸರ್?
ನೋಡ್ತೀವಿ ಮೇಡಮ್.
ಬಿಗ್ ಬಾಸ್ ಒಳಗಡೆ ಯಾರು ಇಷ್ಟ ಆಗ್ತಾರೆ ನಿಮ್ಗೆ?
ಎಲ್ಲರೂ ಇಷ್ಟ ಆಗ್ತಾರೆ ಮೇಡಮ್, ಎಲ್ಲರೂ ಇಷ್ಟ ಆಗ್ತಾರೆ.
ಇವಾಗ ಉಳ್ದಿರೋದು 6 ಜನ ಮಾತ್ರ ಅಲ್ಲಿ.
ಆರು ಜನದಲ್ಲಿ ಎಲ್ಲರೂ ಆಡ್ಕೊಂಡು ಬಂದಿದ್ದಾರೆ, ಇಲ್ಲಿವರೆಗೂ ಬಂದಿದ್ದಾರೆ, ಚೆನ್ನಾಗಿ ಆಡ್ಕೊಂಡು ಬಂದಿದ್ದಾರೆ ಮೇಡಮ್.
ಇಷ್ಟ ಆಗೋದೆಲ್ಲರೂ ಆದ್ರು, ಬಟ್ ವಿನ್ ಆಗೋರು ಒಬ್ರು.
ಅಶ್ವಿನಿ ಅವರು ಮೇಡಮ್ ತುಂಬ ಗಟ್ಟಿಗೀತಿ.
ಅಶ್ವಿನಿ ಅವ್ರು ಏನಕ್ಕೆ?
ಮೊನ್ನೆ ಎಲ್ಲ ಟಾಸ್ ಎಲ್ಲ ನೋಡಿದ್ರಲ್ಲ, ಸೂಪರಾಗಿ ಆಡ್ಕೊಂಡು ಬಂದಿದ್ದಾರೆ ಮೇಡಮ್ ಅವರು. ಧ್ರುವಂತ್ ಅವರು ತುಂಬ ಚೆನ್ನಾಗಿ ಆಡಿದ್ದಾರೆ
ಈಗ ಪ್ರತಿ ಬಾರಿನೂ ನಾವು ಕೇಳಿದಾಗ ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ಗಿಲ್ಲಿಯವರಿಗಿರುವಂಥ ಫ್ಯಾನ್ ಪೇಜಸ್ ಜಾಸ್ತಿ ಆಗ್ತಾನೆ ಹೋಗ್ತಿದೆ. ಸೊ ಎಲ್ಲರೂ ಹೇಳ್ತಿದ್ದಾರೆ ಗಿಲ್ಲಿಯವರೇ ಈ ಸಲ ವಿನ್ ಆಗೋದು ಅಂತ ಹೇಳಿ.
ಮೇಡಮ್. ಬರೇ ಓಟ್ ಹಾಕಿದ್ರಲ್ಲ ಮೇಡಮ್, ಬಿಗ್ ಬಾಸ್ ಅನ್ನೋದು ವ್ಯಕ್ತಿತ್ವ ಆಟ. ಕಾಮಿಡಿ ಮಾಡೋಕ್ಕೆ ಕಾಮಿಡಿ ಪ್ರೋಗ್ರಾಮ್ ಇರ್ತದೆ. ಇದು ಎಲ್ಲ ರೀತಿಯೂ ಮಿಕ್ಸ್ ಇರಬೇಕು. ಬರೀ ಕಾಮಿಡಿ ಮಾಡ್ಕೊಂಡು ಬಂದರೆ ಅವರು ಆಡ್ಕೊಂಡು ಬಂದಿದ್ದಾರೆ, ಆದರೆ ಕಾಮಿಡಿನೇ ಆಡ್ಕೊಂಡು ಗೆಲ್ಲಕ್ಕಾಗಲ್ಲ ಮೇಡಮ್.
ಇವಾಗ ಮನೆಯಿಂದ ಹೊರಗಡೆ ಯಾರಾದ್ರೂ ಬಂದ್ರೆ ಯಾರು ಬರ್ಬೇಕನ್ಸುತ್ತೆ ನಿಮಗೆ?
ಮೋಸ್ಟ್ಲಿ ಕಾವ್ಯ ಬರ್ಬೋದು ಮೇಡಮ್.
ಕಾವ್ಯ ಯಾಕೆ ಬರ್ಬೇಕು?
ಏನು ಆಟ ಆಡಿದ್ದಾರೆ ಮೇಡಮ್ ಅವರು, ಪಾಪ ಗಿಲ್ಲಿ ಸಪೋರ್ಟ್ ಮಾಡ್ಕೊಂಡು ಸಪೋರ್ಟ್ ಮಾಡ್ಕೊಂಡು ತಳ್ಕೊಂಡು ಬಂದಿದ್ದಾನೆ ಅಷ್ಟೇ. ಅಶ್ವಿನಿ ಅವರಾದರೆ ಆಟ ಆಡಿ ವಿನ್ ಮಾಡಿ ಗೆದ್ದಿದ್ದಾರೆ.
ಕಿಚ್ಚನ ಪಂಚಾಯತಿ ಒಳಗಡೆ ಅಶ್ವಿನಿಗೂ ಮತ್ತೆ ಧ್ರುವಂತರಿಗೂ ಕಿಚ್ಚನ ಚಪ್ಪಾಳೆ ಅಂತ ಕೊಡ್ತಾರೆ.
ಹೌದು
ಸೊ ನಿಮ್ಗ ಇದು ಓಕೆ ಅನಿಸುತ್ತಾ?
ಮೇಡಮ್, ಕಣ್ಮುಂದೆನೇ ರಿಸಲ್ಟ್ ಇದೆಯಲ್ಲ ಮೇಡಮ್. ಟಾಸ್ ಆಡಿ ಗೆದ್ದಿದ್ದಾರಲ್ಲ, ಗೆದ್ದಿದ್ದಕ್ಕೆ ತಾನೇ ಚಪ್ಪಾಳೆ ಕೊಟ್ಟಿರೋದು.
ಆಟ ಅಂತ ನೀವು ಅದೊಂದೇ ಇಂಪಾರ್ಟೆಂಟ್ ಅಂತ ಹೇಳ್ತಿಲ್ಲ, ಬಟ್ ನೀವು ಹೇಳಿದ್ರೆ ವ್ಯಕ್ತಿತ್ವನೂ ಇಂಪಾರ್ಟೆಂಟ್ ಅಂತ ಹೇಳಿ.
ಹೌದು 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 ಹೌದು
ಬಟ್ ಅವ್ರ ಮನೆ ಒಳಗಡೆ ಯಾರ ಜೊತೆಗೂ ಚೆನ್ನಾಗಿಲ್ಲ,
ಮೇಡಮ್. ಅವ್ರು ಇರೋದು ನೇರವಾಗಿ ಹೇಳ್ತಾರಲ್ಲ ಮೇಡಮ್, ಡೇ ಒನ್ನಿಂದನೂ ನೇರವಾಗಿ ಹೇಳ್ತಾ ಇದ್ದಾರೆ. ಪಾಲಿಷ್ ಮಾಡೋದು ಇದು ಮಾಡೋದು ಏನೂ ಇಲ್ವಲ್ಲ, ಓಟ್ ಹಾಕ್ಲಿ ಜನ ಬಿಡಲಿ, ನಾನು ಇರೋದು ಹಿಂಗೆ ಅಂತ ಹೇಳ್ತಾ ಇದ್ದಾರಲ್ಲ.
ಬಟ್ ಮಾತಾಡೋ ಬರದಲ್ಲಿ ಏನೋ ಮಾತಾಡ್ತಿರ್ತಾರೆ ಗೆಸ್ಟ್
ಅದು ಅದೇ ಮೇಡಮ್, ಅದೇ ವ್ಯಕ್ತಿತ್ವ. ಅದನ್ನು ತಿದ್ಕೊಂಡು ಹೋಗೋದು ತಾನೇ ಬಿಗ್ ಬಾಸು.
ಆ ಥರ ಮತ್ತೊಬ್ಬರಿಗೆ ಬೈದಾಡೋದು.
ಬೈದಾಡಿದ್ದಾರೆ ಅವರು. ಇವಾಗ ನೀವು ಒಂದು ಕೈ ಹೊಡೆದ್ರೆ ಅಲ್ವಾ ಮೇಡಮ್ ಚಪ್ಪಾಳೆ, ಎರಡು ಕೈ ತಟ್ಟಿದ್ರೆ ಅಲ್ವಾ? ಆ ಕಡೆಯಿಂದ ಬಂದರೆ ತಾನೇ ಈ ಕಡೆಯಿಂದ ಬರೋದು. ಈಗ ಅವ್ರು ಆಡ್ದಾಗಲೂ ಉತ್ತಮ ಕೊಟ್ಟವ್ರೆ, ಹಂಗೆ ಯಾಕೆ ಅವ್ರನ್ನ ಕೇಳೋದಿಲ್ಲ, ಅವ್ರಿಗೆ ಯಾಕೆ ಕೊಟ್ಟರು ಅಂತ? ಇವರಿಬ್ಬರು ಕೊಡೋದನ್ನ ಮಾತ್ರ ಪೋಟ್ರಿ ಮಾಡ್ತಾರಲ್ಲ ಯಾಕೆ ಅಲ್ವಾ? ಇವಾಗ ಕಣ್ಮುಂದೆ ಇದೆ ರಿಸಲ್ಟು. ಗೇಮಲ್ಲಿ ಇವರು ಯಾರವರು ರಘು ಅವರು ಅಷ್ಟು ಟಫು ಕ್ಯಾಂಡಿಡೇಟು, ಅವ್ರ ಕೈಲೇ ಆಗದಿರೋದನ್ನ ಅಶ್ವಿನಿ ಅವರು ಗೆದ್ದಿದ್ದಾರೆ ಅಂದರೆ ಗ್ರೇಟ್ ಅಲ್ವಾ ಮೇಡಮ್? ಒಂದು ಲೇಡಿಯಾಗಿ, ಒಂದು ಮಗು ತಾಯಿಯಾಗಿ ಅವ್ರು 40+ ಆಗಿರ್ಬೋದು. ಎಷ್ಟು ಆಟ ಕಣ್ಮುಂದೆ ಕಾಣಿಸ್ತದೆ. ಅವರು ಕೊಟ್ಟಿರೋದ್ರಲ್ಲಿ ಏನು ತಪ್ಪಿಲ್ಲ ಮೇಡಮ್. ಮೋಸ್ಟ್ಲಿ ಅವರೇ ವಿನ್ ಆಗ್ಬೋದು ಮೇಡಮ್, ಅಶ್ವಿನಿ ಅವರೇ ಖಂಡಿತ ಮೇಡಮ್.
ನಿಮ್ ಪ್ರಕಾರ ಅಶ್ವಿನಿ ಅವರು. ಬಿಗ್ ಬಾಸ್ ನೋಡ್ತೀರಾ?
ಹಾಂ, ಹೇಳಿ.
ಬಿಗ್ ಬಾಸ್ ಒಳಗಡೆ ಯಾರ್ಯಾರು ಇಷ್ಟ ಆಗ್ತಾರೆ ನಿಮ್ಗೆ?
ಫಸ್ಟು ಅಶ್ವಿನಿ ಗೌಡ, ಧ್ರುವಂತು, ಇಬ್ಬರೇ ಅಷ್ಟೆ.
ಧ್ರುವಂತ, ಅಶ್ವಿನಿ ಗೌಡ ಯಾಕೆ ಇಷ್ಟ? ಅವರು ತುಂಬಾ ಜಗಳ ಮಾಡ್ತಾರೆ, ಕಿರಿಕ್ ಮಾಡ್ಕೊಂತಾರೆ ಅಂತ ಇಷ್ಟ?
ಕಿರಿಕ್ ಏನು ಮಾಡಿದ್ದಾರೆ? ಸ್ಟಾರ್ಟಿಂಗು ಎಲ್ಲ ಮಾಡ್ತಾಯಿದ್ರು, ಇವರು ಮಾಡಿದ್ರು, ಆಮೇಲೆ ತಿಳ್ಕೊಂಡ್ರಲ್ಲ. ಇವಾಗ ಯಾರು ಎಲ್ಲಾರನ್ನೂ ಸೈಡು ಅವರೇ ಎಲ್ಲ ಕಂಟೆಸ್ಟೆಂಟ್ ಇದ್ದಾರಲ್ಲ, ಅವರೆಲ್ಲ ಸೈಡ್ ತಳ್ಳಿಬಿಟ್ರು ಅವ್ರನ್ನ. ಬಟ್ ಅವರಿಬ್ಬರು ಸ್ಟ್ರಾಂಗಾಗಿ ಕಿಚನ್ ಚಪ್ಪಾಳೆ ತೊಗೊಂಡ್ರಲ್ಲ, ಸೊ ಪ್ರೂವ್ ಆಗೋಯ್ತಲ್ಲ ಅಲ್ಲೇ.
ಬಟ್ ಮನೆಯವ್ರ ಜಗಳ ಆಡೋದ್ರೊಳಗೆ ಹೆಚ್ಚಿಗೆ ಕಾಂಟ್ರಿಬ್ಯೂಷನ್ ಅಂತ ಅಂದ್ ನೋಡಿದ್ರೆ ಧ್ರುವಂತ್ ಮತ್ತು ಅಶ್ವಿನಿ ಅವ್ರದ್ದೇ ಇರುತ್ತೆ. ಯಾಕಂದ್ರೆ ಮಾತನ್ನ ತಿರ್ಚೋದಾಗಿರ್ಬೋದು, ಈ ಥರ ಒಂದಿಷ್ಟು ಮಾಡ್ತಿರ್ತಾರೆ. ಸೊ ಇದನ್ನೆಲ್ಲ ನೋಡಿದಾಗ ನಿಮಗೆ ಸರಿ ಅನ್ಸುತ್ತಾ ಆ ಥರ ಜಗಳ ತೆಗಿಯೋದು ಎಲ್ಲ?
ಫಸ್ಟ್ ಫಸ್ಟು ಅನಿಸ್ತಾ ಇರಲಿಲ್ಲ, ಫಸ್ಟ್ ಫಸ್ಟು ಕೋಪ ಬರ್ತಾಯಿತ್ತು, ಅಶ್ವಿನಿ ಅವ್ರು ಕಂಡ್ರೆ ಆಗ್ತಿರ್ಲಿಲ್ಲ. ಬಟ್ ಇವಾಗ ಇವಾಗ ಅವ್ರು ಅದನ್ನು ತಿದ್ಕೊಂಡು ಮತ್ತೆ ಬಂದ್ರಲ್ಲ, ಕಮ್ಬ್ಯಾಕು 2.0 ಬಂತಲ್ಲ, ಆ ಅಶ್ವಿನಿನೇ ಬೇರೆ. ಸೊ ನಾನು ಓಟೆಲ್ಲ ಅಶ್ವಿನಿಗೆ ಆಗ್ತಾನೆ ಇರ್ತೀನಿ ಆಗಲೇ. ಸೊ ನಂಗೆ ಅಶ್ವಿನಿ ಬಿಟ್ಟು ಇನ್ನು ಯಾರು ಅಷ್ಟು ಇದಾಗಲ್ಲ. ಇವಾಗ ಸ್ವಲ್ಪ ಧ್ರುವಂತ್ ಮೇಲಕ್ಕೆ ಬಂದರು, ಸ್ವಲ್ಪ ಧ್ರುವಂತ್ ಇನ್ನೂ ಇದೆ, ಬಟ್ ಅಶ್ವಿನಿ ಅವ್ರು ಎಷ್ಟೋ ಇದಾಗ್ಬಿಟ್ಟಿದ್ದಾರೆ. ಅವರಿರೋ ಸ್ಟೇಟಸ್ಗೆ, ಅವರಿರೋ ಲೈಫ್ ಸ್ಟೈಲ್ಗೆ ಅವರೆಷ್ಟೋ ಚೇಂಜ್ ಆಗಿದ್ದಾರೆ. ಇವಾಗ ನಾವೂ ಅಷ್ಟೇ, ಇವಾಗ ಒಂದು ಇದರಿಂದ ಬಂದಿರ್ತೀವಲ್ಲ, ಆಮೇಲೆ ಅವ್ರಿಗಿರೋ ಎಕ್ಸ್ಪೀರಿಯನ್ಸ್ ಎಷ್ಟೊಂದಿದೆ ಅಲ್ವಾ, ಬೇರೆಯವ್ರು ಕಂಪೇರ್ ಮಾಡಿದ್ರೆ ಅವ್ರಿಗಿದ್ದೇ ಇರುತ್ತೆ, ಸ್ವಲ್ಪನೇ ಇದ್ದೇ ಇರಬೇಕಲ್ವ ಮನುಷ್ಯ ಅಂದಮೇಲೆ. ಹಾಗೆ ಅವ್ರು ಫೇಕಾಗೇನು ಆಡಿಲ್ವಲ್ಲ. ಇವಾಗ ಕಾವ್ಯ ಅವರೆಲ್ಲ ಏನು ಮಾಡಿದ್ರು, ಯಾವಾಗ ನೋಡಿದ್ರು ಗಿಲ್ಲಿ ಗಿಲ್ಲಿ ಅಂದ್ಕೊಂಡಿದ್ರು. ಗಿಲ್ಲಿ ಎಷ್ಟು ಮಾಡಿಲ್ಲ ಹೇಳಿ ನೀವು? ಗಿಲ್ಲಿಗಿಂತ ಬೇಕಾ ಅಲ್ವಾ? ಇವಾಗ ನಾವು ನೋಡೋರ್ ಕಣ್ಣಿಗೆ ಇವಾಗ ನನಗಿಷ್ಟ ಆಗಿದ್ದ ಕ್ಯಾರೆಕ್ಟರ್ ಅಂದರೆ ಅಶ್ವಿನಿ ಗೌಡ.
ಓಕೆ, ಇವಾಗ ಅಶ್ವಿನಿ ಮತ್ತು ಧ್ರುವಂತ್ ಅವರು ಡೈರೆಕ್ಟಾಗೆ ಹೇಳ್ತಾರೆ ಫೇಕಾಗಿ ಆಟ ಆಡ್ತಿಲ್ಲ ಅಂದರೆ. ಹಾಗಾದ್ರೆ ಇವಾಗ ಮನೆ ಒಳಗಡೆ ಇರುವಂಥ ಕಾವ್ಯ ಆಗಿರ್ಬೋದು, ಧನುಷ್ ಅವರಾಗಿರ್ಬೋದು, ಇವರೆಲ್ಲ ಒಂಥರ ಮುಖವಾಡ ಹಾಕೊಂಡು ಆಟ ಆಡ್ತಿದ್ದಾರೆ ಅಂತೀರಾ ನೀವು?
ಹೌದೌದು, ಯಾಕಂದ್ರೆ ಅವ್ರು ಮುಂಚೆಯಿಂದ ನೋಡ್ಕೊಂಬಂದಿದ್ದೀವಲ್ಲ, ಅವ್ರದ್ದು ಏನಿದೆ ಅಂತ ಹೇಳಿ. ಅವ್ರೊಂದು ಸ್ಟ್ಯಾಂಡ್ ತೊಗೊಂಡಿಲ್ಲ, ಯಾವಾಗ ನೋಡಿದ್ರು ಗಿಲ್ಲಿ ಗಿಲ್ಲಿ ಅಂದ್ಕೊಂಡೇ ಬಂದರು. ನಾವು ಇವಾಗ ಎಲ್ಲರೂ ಗಿಲ್ಲಿಗೆ ವೋಟ್ ಮಾಡ್ತಾರೆ, ಅದರಿಂದ ಕಾವ್ಯ ಸೇವ್ ಹಾಕೊಂಡ್ ಬರ್ತಾ ಇದ್ದಾರೆ. ಕಾವ್ಯ ಇರೋದಂತೂ ಇಷ್ಟನೇ ಇಲ್ಲ.
ಕಾವ್ಯ ಅವರ ಆಟನೂ ಲಾಸ್ಟ್ ಟೈಮ್ ಅವ್ರು ಟಾಪ್ 6 ಒಳಗಡೆ ಬಂದು ಆಟ ಚೆನ್ನಾಗಿ ಆಡಿದ್ರು. ಸೊ ಇದ್ರೊಳಗಡೆ ಏನು?
ಟಾಪ್ 6ಅಲ್ಲಿ ಹೆಂಗಾದ್ರು ಹೇಳಿ, ಎಲ್ಲರೂ ಓಟಿಂದ ಆಗಿದ್ದಾರೆ ಬತ್ತು, ಫಿಸಿಕಲ್ ಟಾಸ್ಕ್ ಇಲ್ಲ, ಎಂಥದ್ದು ಇಲ್ಲ, ಬರೀ ಅದೊಂಥರ ಬಯಾಸ್ಟ್ ಆಗಿಬಿಡ್ತು.
ಇವಾಗ ಜನ ಮಾಡೋ ಓಟಿಗೂ ಅಲ್ಲಿರೋ ಓಟಿಗೂ ಡಿಫ್ರೆನ್ಸ್ ಇರುತ್ತಲ್ವ. ಸೊ ನಮಗೆ ಕಾವ್ಯದಂತೂ ಆಟ ಇಷ್ಟನೇ ಇಲ್ಲ. ಕಾವ್ಯಗಿಂತ ರಾಶಿಕನೇ ಪರವಾಗಿಲ್ಲ ಅನಿಸ್ತು ನನಗೆ.
ಇವಾಗ ಸೋಷಿಯಲ್ ಮೀಡಿಯಾ ಒಳಗಡೆ ಕೆಲವೊಬ್ರು ಮಾತಾಡ್ತಿರ್ತಾರೆ, ಅಂದರೆ ಕಾವ್ಯ ಅಲ್ಲಿ ಕಲರ್ಸ್ ಕನ್ನಡದೊಳಗಡೆ ಸೀರಿಯಲ್ ಮಾಡಿದವರು, ಅವರು ಒಂಥರ ಮನೆ ಮಗಳಿದ್ದಂಗೆ, ಸೊ ಅವ್ರನ್ನ ಸೇವ್ ಮಾಡ್ಕೊಂಡು ಬರ್ತಿದ್ದಾರೆ ಅಂತ ಹೇಳಿ. ನಿಮ್ದು ಇದ್ರ ಪ್ರಕಾರ ಏನು ಅನ್ಸುತ್ತೆ?
ನಾನು ಆ ಥರ ನೋಡಲ್ಲ ರೀ. ನಾವು ನೋಡಬೇಕಾಗಿರೋದು ಅಲ್ಲಿರೋ ಕಂಟೆಸ್ಟೆಂಟ್ಸು ಆಟ ಹೆಂಗಿದೆ ಅಂತ. ಅವ್ರು ಇಲ್ಲಿಂದ ಬಂದಿರ ಅಲ್ಲಿಂದ ಬಂದಿರ ಅಂತ ನೋಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ವಲ್ಲ ನಮಗೆ, ಅಷ್ಟೇ.
ಸೊ ಇವಾಗ ಫೈನಲಿ ನಿಮ್ಮ ಪ್ರಕಾರ ಇನ್ನೊಂದು 4-5 ಡೇಸ್ ಒಳಗಡೆ ವಿನ್ನರ್ ಯಾರು ಅಂತ ಗೊತ್ತಾಗುತ್ತೆ. ಸೊ ಆ ಒಂದು ಪ್ಲೇಸ್ ಒಳಗಡೆ ನಿಮ್ಗೆ ಯಾರನ್ನ ನೋಡ್ಬೇಕಂತ ಅನ್ಸುತ್ತೆ?
ಆಬ್ವಿಯಸ್ಲಿ ಅಶ್ವಿನಿ ಗೌಡ.
ರನ್ನರ್ ಅಪ್ ಆದರೆ ಯಾರಾಗ್ಬೋದು?
ರನ್ನರ್ ಅಪ್ಪು ಗಿಲ್ಲಿ.
ಇವಾಗ ತಾನೇ ಹೇಳಿದ್ರಿ ಗಿಲ್ಲಿಯವ್ರು ಸರಿಯಾಗಿ ಆಟ ಆಡಲ್ಲ ಅಂತ.
ಸರಿಯಾಗಿ ಆಟ ಆಡಿಲ್ಲ ಅಂತ ಹೇಳಿಲ್ಲ ನಾನು. ಅವರು ಮಾಡ್ತಾ ಇದ್ರಲ್ಲ, ಇವಾಗ ನೀವು ಅಶ್ವಿನಿ ಅವ್ರ ಬಗ್ಗೆ ಕೇಳಿದ್ರಲ್ಲ, ಅವ್ರು ಮುಂಚೆಯಿಂದ ಜಗಳ ಆಡ್ತಿದ್ರು ಅಂತ. ಗಿಲ್ಲಿ ಇನ್ನೂ ಜಾಸ್ತಿ ಮಾಡ್ದ ಅಂತ ಹೇಳ, ಬಟ್ ಗಿಲ್ಲಿನ ಆಟ ಆಡ್ಕೊಂಡು ಬಂದಿಯಾನೆ, ಒಂದು ಇದಕ್ಕೆ ಬಂದಿಯಾನೆ ಅಂದ್ಬಿಟ್ಟು okay, Gilli is also fine ಅಂತ ಅಷ್ಟೇ.
ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತೀವಿ.
ಬಿಗ್ ಬಾಸ್ ಎಷ್ಟು ಇಷ್ಟ ಆಗುತ್ತೆ ನಿಮಗೆ?
ತುಂಬ ಇಷ್ಟ. ಲೈಕ್ ಫ್ರೀ ಟೈಮಲ್ಲೆಲ್ಲ ನೋಡ್ತಾ ಇರ್ತೀನಿ.
ಬಿಗ್ ಬಾಸ್ ಒಳಗಡೆ ಯಾವ್ಯಾವ ಸ್ಪರ್ಧೆಗಳು ಇಷ್ಟ ಆಗ್ತಾರೆ ನಿಮ್ಗೆ?
ನನಗೆ ಗಿಲ್ಲಿ ತುಂಬ ಇಷ್ಟ ಆ್ಯಂಡ್ ಧ್ರುವಂತ್ ಇಷ್ಟ.
ಗಿಲ್ಲಿ ಮತ್ತೆ ಧ್ರುವಂತ್ ಅವ್ರು ಯಾಕೆ ಇಷ್ಟ?
ಗಿಲ್ಲಿ ತುಂಬ ಲೈಕ್ ನ್ಯಾಚುರಲ್ ಆಗಿದ್ದಾರೆ ಆ್ಯಂಡ್ ಹೇಗಿದ್ದಾರೋ ಹಾಗೆ ಆಟಾಡ್ತಿದ್ದಾರೆ. So I want him to win. So yeah.
Dhruvanth ಅವ್ರು ಯಾಕೆ ಇಷ್ಟ?
Dhruvanth ಅವ್ರು ಅದೇ, ಅವ್ರು ಹೇಗಿದ್ದಾರೆ, ಹೇಗೆ ಟೆರರ್ ಆಗಿದ್ದಾರೆ, that's how is. So ಅವರು ಇಷ್ಟ ಆಗ್ತಾರೆ.
ಇವರಿಬ್ಬರನ್ನ ಬಿಟ್ಟು ಬೇರೆ ಯಾರಾದರೂ ಇಷ್ಟ ಆಗ್ತಾರಾ?
Ashwini Gowda, even she is good.
ಮನೆ ಒಳಗಡೆ ತುಂಬಾ ಜನರ ಜೊತೆಗೆ ಕಿರಿಕ್ ಮಾಡ್ಕೋದಾಗಿರ್ಬೋದು, ಆ ಸ್ಪರ್ಧಿಗಳ ಜೊತೆಗೆ ಏನೋ ಒಂದು ಸಣ್ಣ ಸಣ್ಣ ಪುಟ್ಟ ಪುಟ್ಟ ವಿಚಾರಕ್ಕೂ ಅದನ್ನ ತಿರುಚಿ ಮಾತಾಡೋದಾಗಿರ್ಬೋದು, ಧ್ರುವಂತ್ ಮತ್ತು ಅಶ್ವಿನಿ ಅವರೇ ಮಾಡ್ತಿರ್ತಾರೆ. ಸೊ ಆ ಕ್ಯಾರೆಕ್ಟರ್ ನಿಮಗೆ ತುಂಬಾ ಇಷ್ಟ ಆಗುತ್ತಾ?
ಹೌದೌದು. ಸಿ, ಏನಾದರೂ ಒಂದು ಆದಾಗ ಓಪನ್ ಆಗಿ ಮಾತಾಡಬೇಕು. That's what the real Bigg Boss is. So ಇವರಿಬ್ಬರು ಮಾಡ್ತಿದ್ದಾರೆ. So good players.
ಅಂದ್ರೆ ಇವಾಗ ನಿಮ್ಮ ಪ್ರಕಾರ ಕಿಚ್ಚ ಸುದೀಪ್ ಅವರು ಮೊನ್ನೆ ಅವ್ರಿಗೆ ಅಪ್ರಿಷಿಯೇಷನ್ ಮಾಡಿರೋದಾಗಿರ್ಬೋದು, ಕಿಚ್ಚನ ಚಪ್ಪಾಳೆ ಅಂತ ಕೊಟ್ಟಿರೋದಾಗಿರ್ಬೋದು, ನಿಮ್ಗೆ ಒಪ್ಪಿಗೆ ಇದೆನಾ ಅದು?
ಹೌದು, ಡೆಫಿನೆಟ್ಲಿ. ಆ್ಯಂಡ್ ಅವರು ಏನೋ ಅವಾರ್ಡ್ ಬೇರೆ ಬಂದಿದೆ, ಲೈಕ್ it's good.
ಉತ್ತಮ ಅಂತ ಹೇಳಿ.
ಉತ್ತಮ ಅಂತ ಬಂದಿದೆ, ಖುಷಿ ಆಯಿತು.
ಓಕೆ, ಈ ಸಾರಿ ವಿನ್ ಆದ್ರೆ ಯಾರು ವಿನ್ ಆಗ್ಬೇಕು ನಿಮ್ಮ ಪ್ರಕಾರ?
ಆ್ಯಕ್ಚುಲಿ ಗಿಲ್ಲಿ ವಿನ್ ಆಗಬೇಕು.
ರನ್ನರ್ ಅಪ್ ಆದ್ರೆ
ಧ್ರುವಂತ್ ಅವ್ರು, ಅಶ್ವಿನಿ ಗೌಡ.
ಅವರಿಬ್ಬರಲ್ಲಿ ಯಾರಾದರೂ ಒಬ್ಬರು ರನ್ನರ್ ಅಪ್ ಆದ್ರೆ ನಿಮ್ಗೆ ಖುಷಿ. ಸೊ ಇವಾಗ ಇನ್ನೊಂದು 4 ಡೇಸಲ್ಲಿ ಬರುತ್ತೆ, ವಿನ್ ಯಾರು ಆಗ್ಬೋದು ಅಂತ ಹೇಳಿ ಗೊತ್ತಾಗುತ್ತೆ. ಸೊ ಬಿಗ್ ಬಾಸ್ ಮುಗಿದ್ಮೇಲೆ ನೀವು ಎಷ್ಟು ಮಿಸ್ ಮಾಡ್ಕೋತೀರಾ ಜನ?
ತುಂಬ ಮಿಸ್ ಮಾಡ್ಕೊತೀವಿ. Actually 1 hour, 1.5 hour ಏನಿತ್ತು, ಸೊ ಆ ಟೈಮ್ ತುಂಬ ಮಿಸ್ ಮಾಡ್ಕೊತೀನಿ.
ಯಾರನ್ನ ಜಾಸ್ತಿ ಮಿಸ್ ಮಾಡ್ಕೋತೀರಾ ಬಿಗ್ ಬಾಸ್ ಒಳಗಡೆ?
Of course Gilli, yeah.
ಹಾಂ, ನೋಡ್ತೀವಿ.
ನಮಗೆ ಗಿಲ್ಲಿ ಇಷ್ಟ.
ಗಿಲ್ಲಿ ಏನಕ್ಕೆ ಇಷ್ಟ ಆಗ್ತಾರೆ?
ಗಿಲ್ಲಿ ನಮ್ಮೂರು, ನಮ್ಮ ಮಂಡ್ಯ ಹುಡುಗ ಗೆಲ್ಲಿ, ರೈತರ ಮಗ ಗೆಲ್ಲಿ ಅನ್ನೋದು ನಮ್ಮ ಆಸೆ.
ಗಿಲ್ಲಿ ಅವ್ರಿಗೆ ವೋಟ್ ಮಾಡಿದ್ರಾ?
ಗಿಲ್ಲಿಗೆ ವೋಟ್ ಮಾಡ್ತಾಯಿದ್ದೀವಿ ಮೇಡಮ್.
ಓಕೆ, ಎಷ್ಟು ಸಪೋರ್ಟ್ ಇದೆ ನಿಮ್ಮ ಕಡೆ ಎಲ್ಲ?
ನಮ್ಮ ಕಡೆ ಫುಲ್ ಸಪೋರ್ಟ್ ಇದೆ, ಇಡೀ ಕರ್ನಾಟಕನೇ ಸಪೋರ್ಟ್ ಇದೆ ಅವನಿಗೆ. ಅವನೇ ಗೆಲ್ಲಬೇಕು ಅನ್ನೋದು ನಮ್ಮ ಆಸೆ.
ಅಂದ್ರೆ ಇವಾಗ ಆಟ ಅಂತ ಬಂದಾಗ ಅವರೆಲ್ಲರೂ ತಮ್ಮ ಆಟನ ತೋರಿಸ್ಕೊಂಡಿಲ್ಲ. ಹಾಗೆ ಟಾಪ್ 6 ಅಂತ ಹೇಳಿ ಕಂಟೆಂಡರ್ ಆಗಿ ಕೊಟ್ಟಾಗ ಧ್ರುವಂತ್ ಅವ್ರ ವಿರುದ್ಧ ಆಟ ಆಡ್ಲಿಕ್ಕಾಗದೆ ಸೋಲ್ತಾರೆ. ಸೊ ಅವರು ಹೆಂಗೆ ಟಾಪ್ ಒಳಗೆ ಬರ್ಬೋದು, ಹಾಗೆ ವಿನ್ ಹೆಂಗೆ ಆಗ್ತಾರ ಅಂತ ಹೇಳ್ತೀರಿ ನೀವು?
ಜನಗಳ ಮನಸ್ಸನ್ನ ಗೆದ್ದಿದ್ದಾರೆ, ಕನ್ನಡಿಗರೆಲ್ಲ ಅವ್ರನ್ನ ಇಷ್ಟಪಡ್ತಾಯಿದ್ದಾರೆ, ವೋಟ್ ಅವ್ರಿಗೆ ಮಾಡ್ತಾಯಿದ್ದಾರೆ. ಫುಲ್ ಎಂಟರ್ಟೈನ್ಮೆಂಟು ಈ ಸೀಸನಲ್ಲಿ ಫುಲ್ ಸೀಸನ್ ಅವರೇ ಮಾಡಿರೋದ್ರಿಂದ ಅವರೇ ಗೆಲ್ಲಬೇಕು.
ಇವಾಗ ಮಿಡ್ ವೀಕ್ ಎವಿಕ್ಟೆಡ್ ಅಂತ ಹೇಳಿ 6 ಜನದಲ್ಲಿ ಒಬ್ರು ಹೊರಗಡೆ ಬರಬೇಕು. ಸೊ ಹೊರಗಡೆ ಬಂದ್ರೆ ಯಾರು ಬರ್ಬೋದು ನಿಮ್ಮ ಪ್ರಕಾರ?
ಹೊರಗಡೆ ಬಂದರೆ ಧ್ರುವಂತ್ ಬರ್ಬೋದು.
ಧ್ರುವಂತರ್ ಏನಕ್ಕೆ ಈ ಸಾರಿ ಕಿಚ್ಚ ಸುದೀಪ್ ಅವ್ರ ಕಡೆಯಿಂದ ಅಪ್ರಿಷಿಯೇಷನ್ ತಗೊಂಡು ಚಪ್ಪಾಳೆನೂ ತಗೊಂಡ್ರು, ಸೊ ಅವ್ರು ಹೊರಗಡೆ ಬರೋದು ಸರಿನಾ?
ಅಂದರೆ ಅವ್ನು ಕೊಟ್ಟಿರೋದೇ ವೇಸ್ಟು. ನೀವೇ ನೋಡ್ತಾಯಿದ್ದೀರಿ, ಎಲ್ಲ ಟ್ರೋಲ್ ಮಾಡ್ತಾಯಿದ್ದಾರೆ. ಧ್ರುವಂತು ಯಾಕೆ ಚಪ್ಪಾಳೆ ಕೊಟ್ಟರು ಅನ್ನೋದೇ ಜನಕ್ಕೆಲ್ಲ ಬೇಜಾರಾಗಿದೆ. ಅವನೇನು ಮಾಡ್ದ ಅನ್ನೋದೇ ಗೊತ್ತಿಲ್ಲ ಬಿಗ್ ಬಾಸ್ ಬಂದು.
ಮತ್ತೆ ಗಿಲ್ಲಿನೂ ಒಬ್ರನ್ನ ಬಿಟ್ಟು ಬೇರೆ ಯಾರಿದ್ರೆ ಇಷ್ಟ ಆಗ್ತಾರ ನೀವು?
ಗಿಲ್ಲಿನೇ, ಗಿಲ್ಲಿ ಬಿಟ್ಟರೆ ಯಾರೂ ಇಲ್ಲ.
ಇವಾಗ ಗಿಲ್ಲಿ ಅವ್ರು ವಿನ್ ಆದ್ರೆ ಗಿಲ್ಲಿ ಅವ್ರ ಜೊತೆಗೆ ಇನ್ನೊಬ್ರು ರನ್ನರ್ ಅಪ್ ಅಂತ ಇರ್ಲೇಬೇಕು. ಸೊ ಅವ್ರು ಯಾರಾಗ್ಬೋದು ನಿಮ್?
ರಕ್ಷಿತಾ ಆಗ್ಬೋದು.
ರಕ್ಷಿತಾ ಏನಕ್ಕೆ?
ರಕ್ಷಿತಾ ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ, ಒಂದು ಸ್ವಲ್ಪ ಜನರ ಮನಸ್ಸು ಗೆದ್ದಿದ್ದಾರೆ, ಯಾರಿಗೂ ತೊಂದರೆ ಕೊಟ್ಟಿಲ್ಲ ಬಿಗ್ ಬಾಸಲ್ಲಿ. ಅವ್ರ ಆಟ ಅವ್ರು ಆಡಿದ್ದಾರೆ, ಪರ್ಸ್ನಲಾಗಿ ಯಾರ ಜೊತೆನೂ ಇದು ಮಾಡಿಲ್ಲ, ಅವ್ರ ಆಟ ಅವ್ರು ಆಡಿದ್ದಾರೆ, ಅದಕ್ಕೆ ಅವ್ರು ಗೆಲ್ಬೋದು.
ಇವಾಗ ಬಿಗ್ ಬಾಸ್ ಮನೆ ಒಳಗಡೆ ಇನ್ನೂ ಇದ್ದಾರೆ, ಅವ್ರು ಅಲ್ಲಿ ಇರಬಾರ್ದಿತ್ತು, ಅವ್ರ ಬದ್ಲಿ ಬೇರೆಯವ್ರು ಇರ್ಬೇಕಿತ್ತು ಅನ್ನೋದಿದ್ರೆ ಆ ಪರ್ಸನ್ ಯಾರಾಗಿರ್?
ಧ್ರುವಂತ್.
ಧ್ರುವಂತ್ ಅವ್ರ ಬದ್ಲಿಗೆ ಯಾರು ಇರ್ಬೇಕಿತ್ತ ನೀವು?
ಅವ್ರ ಬದಲಿಗೆ ಸೂರಜ್ ಇರಬೇಕಾಯ್ತು.
ಸೊ ಇವಾಗ ಫೈನಲಿ ಇನ್ನೊಂದು 4 ಡೇಸ್ ಒಳಗಡೆ ಬಿಗ್ ಬಾಸ್ ಮುಗಿದು ಹೋಗುತ್ತೆ. ಸೊ ಎಷ್ಟು ಮಿಸ್ ಮಾಡ್ಕೊಂತೀರಾ ಗಿಲ್ಲಿನ?
ಗಿಲ್ಲಿ ನಮ್ಮೂರು ಹುಡುಗ ನಮ್ಮೂರಿಗೆ ಬರ್ತಾನೆ, ತಗೊಬಂದರೆ ನಾವೇ ಸಂಭ್ರಮಾಚರಣೆ ಮಾಡ್ತೀವಿ, ಅದೇನು ಮಿಸ್ ಮಾಡ್ಕೊಳ್ಳಲ್ಲ, ಇನ್ನೂ ಜಾಸ್ತಿನೇ ಸೆಲೆಬ್ರೇಷನ್ ಮಾಡ್ತೀವಿ.
ಹಾಂ, ನೋಡ್ತೀವಿ ಮ್ಯಾಮ್.
ಬಿಗ್ ಬಾಸ್ ಒಳಗಡೆ ಯಾರು ಇಷ್ಟ ಆಗ್ತಾರೆ?
ನಮಗೆ ಗಿಲ್ಲಿ, ಧನುಷ್, ಕಾವ್ಯ.
ಗಿಲ್ಲಿ. ಗಿಲ್ಲಿ ಯಾಕೆ ಇಷ್ಟ?
ಗಿಲ್ಲಿ ಅವನು ಚೆನ್ನಾಗಿ ಆಡ್ತಾ ಇದ್ದಾನೆ ಮ್ಯಾಮ್, ಅದಕ್ಕೋಸ್ಕರ ಅವನಿಷ್ಟ.
ಈ ಸಲ ಬಿಗ್ ಬಾಸ್ ವಿನ್ ಯಾರಾಗ್ಬೋದು ನಿಮ್ಮ ಪ್ರಕಾರ?
ನಮ್ಮ ಪ್ರಕಾರ ಗಿಲ್ಲಿನೇ ಆಗೋದು.
ಗಿಲ್ಲಿ. ಗಿಲ್ಲಿ ಜೊತೆಗೆ ರನ್ನರ್ ಅಪ್ ಯಾರಾಗಬೇಕು?
ಆದರೆ ಧನುಷ್ ಆಗಬೇಕು.
ಧನುಷ್ ಯಾಕೆ?
ಅವನು ಚೆನ್ನಾಗಿ ಆಡ್ತಾ ಇದ್ದಾನೆ ಮ್ಯಾಮ್, ಅದಕ್ಕೋಸ್ಕರ ಧನುಷೇ ಆಡಬೇಕು ಅಂತ ನಮ್ಮ ಅನಿಸಿಕೆ.
ಈಗ ಆಟನ ಅಶ್ವಿನಿ ಮತ್ತು ಧ್ರುವಂತ್ ಅವರು ಚೆನ್ನಾಗಿ ಆಟ ಆಡಿದ್ರು ಅಂತ ಹೇಳಿದ್ರು. ಸೊ ಕಿಚ್ಚನ ಚಪ್ಪಾಳೆನೂ ಅವ್ರಿಗೆ ಸಿಕ್ಕಿತ್ತು, ಉತ್ತಮನೂ ಸಿಕ್ತು.
ಸಿಕ್ಕಿದೆ.
ಹಾಗೆ ಅವ್ರು ವಿನ್ ಆದ್ರೆ ಹೆಂಗಿರುತ್ತೆ ಅಂತ ಧ್ರುವಂತ್ ಮತ್ತು ಅಶ್ವಿನಿ ಅವರು.
ಯಾರು? ಧ್ರುವಂತ್? ಇಲ್ಲ ಮ್ಯಾಮ್, ಅವರು ಏನಂದರೆ ಮೊದಲೆಲ್ಲ ಚೆನ್ನಾಗಿ ಆಡ್ತಿರ್ಲಿಲ್ಲ, ಇವಾಗ ಈಗ ರೀಸೆಂಟಾಗಿ ಆಡ್ತಾರೆ. ಬಟ್ ಗಿಲ್ಲಿ ಸ್ಟಾರ್ಟಿಂಗಿಂದನೂ ಚೆನ್ನಾಗಿ ಆಡ್ತಾ ಇದ್ದಾನೆ, ಅದಕ್ಕೋಸ್ಕರ ಅವನು ಗೆಲ್ಲಬೇಕು ಅಂತ ನಮಗೆ.
ಇವಾಗ ಉಳ್ದಿರೋ 6 ಜನ ಅಲ್ಲಿ 6 ಜನ ಒಳಗಡೆ ಮನೆಯಿಂದ ಹೊರಗಡೆ ಬಂದ್ರೆ ಇನ್ನೊಬ್ರು ಯಾರು ಬರ್ಬೋದು ಅಂತ?
ನೆಕ್ಸ್ಟ್ ಬಂದರೆ ಧ್ರುವಂತ್ ಇಲ್ಲ ಕಾವ್ಯ ಬರ್ಬೋದು.
ಧ್ರುವಂತ್ ಇಲ್ಲ ಕಾವ್ಯ. ಇವರಿಬ್ಬರಲ್ಲಿ ಯಾರು ಆಟ ಚೆನ್ನಾಗಿಲ್ಲ?
ಧ್ರುವಂತ್.
ಧ್ರುವಂತ್.
ಈ ಸಾರಿ ಕಿಚ್ಚನ ಚಪ್ಪಾಳೆ ತಗೊಂಡ್ರು ಧ್ರುವಂತ್ ಅವರು.
ತೊಗೊಂಡಿದ್ದಾರೆ ಅದು ಇವಾಗ ಈಗ ರೀಸೆಂಟಾಗಿ ಚೆನ್ನಾಗಿ ಆಡ್ತಾ ಇದ್ದಾರೆ. ಫಸ್ಟಿಂದನೂ ತೊಗೊಂಡ್ರೆ Gilliನೇ ಚೆನ್ನಾಗಿ ಆಡ್ತಾ ಇರೋದು. ಸೊ ಅದಕ್ಕೆ Gilliನೇ ಗೆಲ್ಲಬೇಕು. ಬಟ್ ಇವಾಗ ಹೊರಗಡೆ ಬಂದರೆ ಅವರಿಬ್ಬರಲ್ಲಿ ಕಾವ್ಯ ಇಲ್ಲ ಧ್ರುವಂತ್ ಯಾರಾದರೂ ಇಬ್ಬರಲ್ಲೇ ಒಬ್ಬರು ಬರಬೇಕು.
ಗಿಲ್ಲಿಗೆ ವೋಟ್ ಮಾಡಿದ್ರಾ?
ಮಾಡಿದ್ವಿ ಮ್ಯಾಮ್,
ಏನ್ ಅನ್ನಿಸ್ತು ಇವಾಗ ಗಿಲ್ಲಿ ಅವ್ರು ಆಟ ಆಡ್ತಿರೋದು? ಇನ್ನೊಂದ್ 4 ದಿನದಲ್ಲಿ ಅವರು ಕಪ್ ಗೆಲ್ಲೋ ಚಾನ್ಸಸ್ ಇದೆ ಅಂತ ಎಷ್ಟು ಎಕ್ಸೈಟ್ಮೆಂಟ್ ಇದೆ ಅವ್ರು ಕಪ್ ಗೆಲ್ಲೋದನ್ನ ನೋಡೋದಕ್ಕೆ ನಿಮ್ಗೆ?
ಫುಲ್ 100%. ತುಂಬ ಎಕ್ಸೈಟ್ಮೆಂಟ್ ಇದೆ ಮ್ಯಾಮ್.
ಏನ್ ಮಾಡ್ತೀರಾ ಗೆದ್ರೆ?
ಗೆದ್ದರೆ ಊರಿಗೆಲ್ಲ ಊಟ ಹಾಕ್ಸೋದು.
ಓ, ಗಿಲ್ಲಿ ಪರವಾಗಿ ನೀವೇನೇ ಊಟ ಹಾಕಿಸ್ಬಿಡ್ತೀರಾ?
ನಮ್ಮ ಹಾಸ್ಪಿಟ್ಲ್, ನಾವು ಹಾಸ್ಪಿಟ್ಲಲ್ಲಿ ವರ್ಕ್ ಮಾಡೋದು, ಹಾಸ್ಪಿಟ್ಲ್ ಅವ್ರಿಗೆಲ್ಲ ಹಾಕ್ಸ್ಬಿಡ್ತೀವಿ.
ಓಕೆ, ಅಷ್ಟು ಜೋಶಲ್ಲಿದ್ದೀರಾ ಇವಾಗ ಗಿಲ್ಲಿ ಗೆಲ್ಬೇಕು ಅಂತ ಹೇಳಿ.
ಹೌದು ಹೌದು ಮ್ಯಾಮ್, ಅಷ್ಟು ಫುಲ್ ಜೋಶಲ್ಲಿದ್ದೀವಿ.
ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ, ಯಾವಾಗಾರು ಹೋದಾಗ ಸಾಯಂಕಾಲದ ಹೊತ್ತು ನೋಡ್ತಾ ಇರ್ತೀವಿ ಮೇಡಮ್.
ಬಿಗ್ ಬಾಸ್ ಒಳಗಡೆ ಯಾರು ಇಷ್ಟ ಆಗ್ತಾರೆ ನಿಮ್ಗೆ?
ಮೇಡಮ್ ಎಲ್ಲರೂ ಎಷ್ಟು 14 ಜನ ಎಷ್ಟು ಜನ ಎಲ್ಲರೂ ಕಂಡಕ್ಷನ್ಸ್. ಇಲ್ಲಿ ಎಲ್ಲಕ್ಕಿಂತ ನಮ್ಮ ಸುದೀಪ್ ಅವರು ನಡೆಸ್ಕೊಳ್ಳೋವಂಥ ಕಾರ್ಯಕ್ರಮ ಭಾಳ ಚೆನ್ನಾಗಿದೆ. ಯಾಕಂದರೆ ವಾಯ್ಸು ಮತ್ತು ಧ್ವನಿಮುದ್ರಿಕೆ ಮತ್ತು ಎಲ್ಲ ಸಂದರ್ಶನಗಳು ಎಲ್ಲ ಚೆನ್ನಾಗಿದೆ. ಬಿಗ್ ಬಾಸ್ನ ಹೊರಗಡೆ ಇರ್ತಾರಲ್ಲ ನಮ್ಮ ಸುದೀಪ್ ಅವರು, ಅವ್ರು ಭಾಳ ಇಷ್ಟ. ಏನು ಈ ಸರಿ ಅಂತ ಯಾವುದೋ ಒಂದು ಟಾಸ್ ಏನು ಅಂತ ಕೊಡಲಿಲ್ಲ, ಏನು ಮನೋರಂಜನೆ ಅಂತ ಜನ ನೋಡಿದವ್ರಿಗೂ ಇದಾಗಲಿಲ್ಲ. ಏನೋ ಒಂದು ಯಾರೋ ಒಬ್ರು ಗೆಲ್ಲಬೇಕು, ಒಟ್ಟಲ್ಲಿ ಲೇಡೀಸ್ ಅಂತೂ ಆಯ್ಕೆ ಆಗ್ತಾರೆ. ಹೋದ ಸತಿ ಹನುಮಂತು ಗೆದ್ದಿದ್ದ, ಈ ಸತಿ ಲೇಡೀಸ್ ಗೆಲ್ತಾರೆ 100%.
ಓಕೆ, ನಿಮ್ ಪ್ರಕಾರ ಇವಾಗ ಉಳಿದಿರೋದು 6 ಜನ, 6 ಜನದಲ್ಲಿ ಇನ್ನೊಬ್ರು ಮನೆಯಿಂದ ಹೊರಗಡೆ ಬಂದ್ರೆ ಯಾರು ಬರ್ಬೇಕು?
ನನಗೆ ಆ ಥರ ಏನಿಲ್ಲ ಮೇಡಮ್, ಒಟ್ಟಲ್ಲಿ ಲೇಡೀಸ್ ಬರ್ತಾರೆ. ಲೇಡೀಸ್ಗೆ ನಂಬರ್ 1, ಸೆಕೆಂಡು ಹುಡುಗರು ಯಾರಿಗಾರ ಆಗುತ್ತೆ ಅಷ್ಟೇ.
ಓಕೆ, ನಿಮ್ ಪ್ರಕಾರ ಈ ಸಲ ಲೇಡೀಸೇ ವಿನ್?
ಲೇಡೀಸೇ ಲೇಡೀಸ್ ಮೇಡಮ್.
ಓಕೆ ಸರ್, ಇವಾಗ ಇನ್ನೊಂದು 4 ದಿನದಲ್ಲಿ ಇದೆ ಬಿಗ್ ಬಾಸ್, ವೋಟ್ ಮಾಡಿದ್ರಾ?
ಹೌದು ಮೇಡಮ್. ನಾವು ಮೇಡಮ್ ಓಟ್ ಗಿಟ್ ಮಾಡಲ್ಲ, ನಮ್ಮದು ಮೊಬೈಲು ಮಾಮೂಲಿ ಮೊಬೈಲೇ, ಓಟ್ ಗಿಟ್ ಏನು ಮಾಡಲ್ಲ. ಒಟ್ಟಲ್ಲಿ ಬರ್ತಾರೆ, ಓಟ್ ಮಾಡಿದ್ರೂ ವಿನ್ನರ್ ಮಾಡೋರು ಮಾಡ್ತೇ ಮಾಡ್ತಾರೆ. ಓಟ್ ಸರಿನಾ?
ಅಂದ್ರೆ ಅವ್ರದ್ದೇ ಪ್ಲಾನಿಂಗ್ಸ್ ಇರುತ್ತೆ ಅಂತ ಹೇಳ್ತೀರಿ.
ಛೆ ಛೆ ಛೆ, ಅದನ್ನು ನಾವು ಹೇಳೋಕ್ಕಲ್ಲ ಮೇಡಮ್. ಪ್ರತಿಯೊಂದು ಕೋರ್ಟಲ್ಲೂ ಪ್ಲ್ಯಾನ್ ಇರುತ್ತೆ, ಹಾಸ್ಪಿಟ್ಲಲ್ಲೂ ಪ್ಲ್ಯಾನ್ ಇರುತ್ತೆ, ಪ್ರತಿಯೊಂದಲ್ಲೂ ಪ್ಲ್ಯಾನ್ ಇರುತ್ತೆ. ಆದರೆ ಏನೂ ಮಾಡೋಕ್ಕಾಗಲ್ಲ ಮೇಡಮ್.
ಓಕೆ,
ಗಿಲ್ಲಿ ಚೆನ್ನಾಗಿ ಆಡ್ತಾ ಇದ್ದಾರೆ, ಅವರೇ ಗೆಲ್ಲಬೇಕು.
ಗಿಲ್ಲಿ ಯಾಕೆ ಗೆಲ್ಬೇಕು ಮೇಡಮ್ ನಿಮ್ಗೆ?
ಚೆನ್ನಾಗಿ ಆಡಿದ್ದಾರೆ, ಚೆನ್ನಾಗಿ ಆಡ್ತಾನೂ ಇದ್ದಾರೆ, ಅವರೇ ಗೆಲ್ಲಬೇಕು.
ಆಟನೇ ಆಡ್ತಿಲ್ವಲ್ಲ ಮ್ಯಾಮ್ ಅವರಲ್ಲಿ.
ಈಗ ಲಾಸ್ಟಲ್ಲಿ ಫಸ್ಟ್ ಅವರೇ ಎಂಟರ್ಟೈನ್ ಮಾಡಿದ್ದು, ಅವರೇ ಜಾಸ್ತಿ ಎಂಟರ್ಟೈನ್ ಮಾಡಿದ್ದು ಎಲ್ಲರನ್ನೂ.
ಓಕೆ, ಇವಾಗ ಗಿಲ್ಲಿ ಅವ್ರನ್ನ ಬಿಟ್ಟು ಬೇರೆ ಯಾರು ಇಷ್ಟ ಆಗ್ತಾರೆ ನಿಮ್ಗೆ?
ಗಿಲ್ಲಿ ಬಿಟ್ಟರೆ ನಮ್ಗೆ ರಘು ಇಷ್ಟ ಆಗ್ತಾರೆ.
ರಘು ಯಾಕೆ ಇಷ್ಟ?
ಅವರು ಡೀಸೆಂಟಾಗಿ ಆಡ್ಕೊಂಬಂದ. ಆಮೇಲೆ ಧನುಷ್ ಇಷ್ಟ, ಧನುಷ್ ಚೆನ್ನಾಗಿ ಆಡಿದ್ದಾರೆ.
ಓಕೆ, ಇವಾಗ ವಾರವಿಡೀ ಅಂತ ಆಟ ಅಂತ ಬಂದ್ರೆ ಗಿಲ್ಲಿ ಮತ್ತೆ ಒಂದಿಷ್ಟು ಜನ ಅಲ್ಲಿ ಆಟನೇ ಆಡಿರಲ್ಲ, ಸೊ ಅದ್ರ ಅವರಲ್ಲಿ ಇದ್ದಾರೆ, ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಏನು ಅನ್ಸಲ್ಲ, ಬಟ್ ಎಲ್ಲರೂ ಚೆನ್ನಾಗಿ ಆಡಿದ್ದಾರೆ. ಬಟ್ ಏನೇ ಆದರೂ ಫೈನಲ್ಸ್ಗೆ ಧನುಷ್ ಗಿಲ್ಲಿ ಬರಬೇಕು, ಗಿಲ್ಲಿ ಗೆಲ್ಲಬೇಕು.
ಹೌದಾ? ರನ್ನರ್ ಅಪ್ ಯಾರಾಗ್ಬೇಕು ನಿಮ್ ಪ್ರಕಾರ?
ಧನುಷ್.
ಧನುಷ್. ಮತ್ತೆ ರಕ್ಷಿತಾ, ರಘು ಅವ್ರು ಹೆಂಗ್ ಆಟ ಆಡ್ತಿದಾರೆ ಅಲ್ಲಿ?
ಅವರೆಲ್ಲ ಆಡಿದ್ದಾರೆ, ಬಟ್ ಇವ್ರು ಚೆನ್ನಾಗಿ ಆಡಿದ್ದಾರೆ.
ನಿಮ್ ಪ್ರಕಾರ ಗಿಲ್ಲಿನೇ ಗೆಲ್ಬೇಕು.
ಗಿಲ್ಲಿನೇ ಗೆಲ್ಲಬೇಕು.
ನನ್ನ ಪ್ರಕಾರನೂ ಗಿಲ್ಲಿನೇ ಗೆಲ್ಲಬೇಕು. ಅವನೊಬ್ಬನೇ ತುಂಬ ಚೆನ್ನಾಗಿ ಎಂಟರ್ಟೈನ್ ಮಾಡ್ತಾ ಇರೋದು ಅವನೊಬ್ಬನೇ. ಸೊ ಎಲ್ಲರೂ ಆಟದ ವೈಸ್ ಹೋದರೆ ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದಾರೆ. ಬಟ್ ಗಿಲ್ಲಿ ಫಸ್ಟಿಂದನೂ ಇಲ್ಲಿವರೆಗೂ ತುಂಬ ಚೆನ್ನಾಗಿ ಎಂಟರ್ಟೈನ್ ಮಾಡಿದ್ದಾನೆ. ಅದಲ್ದಲೆ ನಮ್ಮ ಮಂಡ್ಯದ ಹುಡುಗ, ಸೊ ಅವನೇ ಗೆಲ್ಲಬೇಕು ಅಂತ ನನ್ನ ಆಸೆ.
ಗಿಲ್ಲಿನ ಬಿಟ್ಟು ಗಿಲ್ಲಿಯ ಜೊತೆಗೆ ಇನ್ನೊಬ್ರು ರನ್ನರ್ ಅಪ್ ಅಂತ ಇರ್ತಾರೆ, ಅವ್ರು ಯಾರು ಆಗ್ಬೇಕಂತ ಆಸೆ?
ಅಶ್ವಿನಿ.
ಅಶ್ವಿನಿ ಯಾಕೆ?
ಅಂದರೆ ತುಂಬ ಟಾಂಗ್ ಕೊಟ್ಟಿದ್ದಾರೆ ಗಿಲ್ಲಿಗೂ ಅವ್ರಿಗೂ, ಚೆನ್ನಾಗಿದೆ. ಸೊ ಒಂದು ಕೈಲಿ ಸುದೀಪ್ ಸರ್ ಕೈಲಿ ಅಶ್ವಿನಿ ಇಲ್ಲ ಅಂದರೆ ಗಿಲ್ಲಿ ಇರ್ತಾರೆ. ಗಿಲ್ಲಿ ವಿನ್ ಆಗಬೇಕು, ರನ್ನರ್ ಅಪ್ ಬಂದು ಅಶ್ವಿನಿ ಆಗಬೇಕು.
ಓಕೆ, ಇವಾಗ ಮಿಡ್ ವೀಕ್ ಎವಿಕ್ಟೆಡ್ ಅಂತ ಹೇಳಿ ಆದ್ರೆ ಯಾರು ಹೊರಗಡೆ ಬರ್ಬೋದು ನಿಮ್ಗೆ?
ಕಾವ್ಯ.
ಕಾವ್ಯ ಯಾಕೆ?
ಯಾಕೆ ಅಂದರೆ ಇಷ್ಟು ದಿನ ಗಿಲ್ಲಿ ಸಪೋರ್ಟ್ ತೊಗೊಂಡೇ ಬಂದರು. ಮೊನ್ನೆ ತಾನೇ ಅವರೇ ಒಪ್ಕೊಂಡ್ರು, ಅವ್ರು ಇಲ್ದಲೇ ನಾನು ಇಷ್ಟು ದಿನ ಇಷ್ಟು ದೂರ ಬರೋಕ್ಕಾಗ್ತಿರ್ಲಿಲ್ಲ ಅಂತ. ಸೊ ಮೇ ಬಿ ಅವರೇ ಅಂತ ಅನಿಸುತ್ತೆ.
ಬಟ್ ಆ ಒಂದು ಒಪ್ಕೊಂಡಿರೋದು ರೀಸನ್ ಬೇರೆನೂ ಆಗಿರ್ಬೋದಲ್ಲ, ಅಂದ್ರೆ ಫ್ರೆಂಡ್ಶಿಪ್ ಆಗಿರ್ಬೋದು, ಈ ತರ ಒಂದು ವೇ ಆಗಿರ್ಬೋದಲ್ಲ. ಆಟಕ್ಕೆ ಅವರೆಲ್ಲೂ ಯೂಸ್ ಮಾಡ್ಕೊಂಡಿಲ್ಲ ಅಂತ ಹೇಳಿ ಪ್ರತಿ ಸಾರಿನೂ ಹೇಳಿದ್ದಾರೆ.
ಬಟ್ ಗಿಲ್ಲಿ ಕಾವ್ಯ ಅನ್ನೋದು ತುಂಬ ತುಂಬ ಫೇಮಸ್ ವರ್ಡ್ ಅದು. ಸೊ ಅವರೇ ಕೈ ಬಿಟ್ಟಿದ್ದಾರೆ, ಬೇಡ ನನ್ನ ರೇಗ್ಸೋದು ಬೇಡ ಇಲ್ಲಿಗೆ, ನನಗಿಷ್ಟ ಆಗಲ್ಲ ಅಂತ ಹೇಳಿರೋದ್ರಿಂದ ಮೋಸ್ಟ್ಲಿ ಇನ್ನು ಯಾರೂ ಅಷ್ಟು ಇಷ್ಟಪಡಲ್ಲ, ಅವರೇ ಮಿಡ್ ನೈಟ್ ಎಲಿಮಿನೇಟ್ ಆಗ್ಬೋದು ಅನಿಸುತ್ತೆ. ಹ್ಞೂ.